ಬಂಧುಗಳೇ ನಮಸ್ಕಾರ, Chamaram ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ ಹೇಳಿಕೊಟ್ಟಿದ್ದೀನಿ ಮತ್ತು ಈ ವಿಷಯ ಬಹಳ ಸೂಕ್ಷ್ಮವಾದಂಥ ವಿಷಯ. ಇದನ್ನು ಪ್ರತಿಯೊಬ್ಬರೂ ನೋಡಬೇಕು, ಅರ್ಥ ಮಾಡ್ಕೋಬೇಕು ಮತ್ತು ಸಾಧ್ಯವಾದಷ್ಟು ಜನಗಳಿಗೆ ಶೇರ್ ಮಾಡಿ ಇದನ್ನು ಮುಂದೆ ಇಂಥ ವಿಷಯಗಳಲ್ಲಿ ಎಚ್ಚರಿಕೆ ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಒಂದು ಜಾತಿಗೆ ಸಂಬಂಧಪಟ್ಟಂಥ ಒಂದು ವಿಷಯವನ್ನು ಹೇಳಕೊಟ್ಟಿದ್ದೀನಿ ನಾನು. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಒಳ್ಳೆಯ ವಿಚಾರಗಳನ್ನ ಹಂಚೋಣ. ನೋಡಿ, ಒಂದು ಗಾದೆ ಮಾತಿದೆಯಂತೆ, ಗೊತ್ತಿಲ್ಲ ಗಾದೆ ಮಾತು ಅಂತ ಎಲ್ಲರೂ ಅದನ್ನು ಚಾಲ್ತಿಲಿ ಇಟ್ಕೊಂಡು ಬಂದಿದ್ದಾರೆ. ಏನಂದರೆ ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತೆ ಅನ್ನುವಂಥ ಒಂದು ಮಾತು. ಎಷ್ಟೋ ಕಾಲಗಳಿಂದ ಈ ಮಾತನ್ನ ಬರಹಗಳಲ್ಲಿ, ಭಾಷಣಗಳಲ್ಲಿ ಅನೇಕರು ಚಾಲ್ತಿಲಿ ಇಟ್ಕೊಂಡು ಬಂದಿದ್ದಾರೆ. ಸಂದರ್ಭ ಬಂದಾಗ ಈ ಥರದ್ದೊಂದು ಗಾದೆ ಮಾತುಗಳನ್ನ ಹೇಳೋದ್ರ ಮುಖಾಂತರ. ಹಿಂದೆಲ್ಲ ಇದು ನಡೆದೋಗ್ತಿತ್ತು. ಯಾಕೆಂದರೆ ಈ ಜಾತಿಯ ಸೂಕ್ಷ್ಮತೆಗಳು ಅಷ್ಟೊಂದು ಬೇರು ಬಿಟ್ಟಿರಲಿಲ್ಲ. ಈ ಎಜುಕೇಷನ್ ಜಾಸ್ತಿ ಸಿಗ್ತಾ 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 ನಮ್ಮ ಒಳಗಡೆ ಏನಾಗಿದೆ ಅಂದರೆ ಜಾತಿಯ ಸೂಕ್ಷ್ಮತೆಗಳು ತುಂಬ ತುಂಬ ಮುಖ್ಯ ಆಗ್ತವೆ ಈಗ. ಸೊ ಅಂಥ ಒಂದು ಸಂದರ್ಭದಲ್ಲಿ ಈಗ ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತೆ ಅಂತ ಯಾರಾದರೂ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರೆ ಅದೊಂದು ಜಾತಿಯ ನಿಂದನೆಯ ಮಾತಾಗುತ್ತೆ ಈಗ. ಯಾಕಂದರೆ ಈಗ ಎಲ್ರಿಗೂ ಶಿಕ್ಷಣ ಸಿಕ್ಕಿದೆ. ಗಾದೆಯ ಮಾತಿನಲ್ಲಿ ನೀವು ಗಮನಿಸಿ, ಆ ಗಾದೆ ಮಾತನ್ನ ಯಾವಾಗ ಬಳಸ್ತಾರೆ, ಸಂದರ್ಭಗಳೇನು, ಯಾವ ಸಂದರ್ಭದಲ್ಲಿ ಬಳಸ್ತಾರೆ ಅಂದರೆ ಯಾರೋ ಒಬ್ರು ಕೆಟ್ಟದ್ದು ಮಾಡಿದರೆ, ಅಥವಾ ಇನ್ಯಾರೋ ಒಬ್ಬರು ಅವರಿಗೆ ದ್ರೋಹ ಮಾಡಿಬಿಟ್ರೆ, ಅಥವಾ ಯಾರೋ ಒಬ್ಬರು ನಾಲ್ಕು ಜನರ ನಡುವೆ ಒಬ್ಬ ವ್ಯಕ್ತಿ ಕ್ರೂರಿನೋ ಇನ್ಯಾರೋ ಕೆಟ್ಟವನೋ ಕೊಳಕನೋ ಇದ್ದುಬಿಟ್ರೆ ಅಂಥ ಸಂದರ್ಭದಲ್ಲಿ ಹೋಗ್ಲಿ ಬಿಡ್ರಿ, ಊರಿದ್ದ ಕಡೆ ಹೊಲಗಡೆ ಇದ್ದೇ ಇರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಈ ಒಂದು ಗಾದೆಯನ್ನು ಯೂಸ್ ಮಾಡ್ತಾರೆ. ಅದರ ಅರ್ಥ ಏನು ಅಂತಂದರೆ ಹೊಲಗೇರಿ ಅಂತಕ್ಕಂಥದ್ದು ಒಂದು ಕ್ರೂರವಾದದ್ದು, ಹೊಲಗೇರಿ ಅಂತಕ್ಕಂಥದ್ದು ಕೆಟ್ಟದ್ದು, ಹೊಲಗೇರಿ ಅಂತಕ್ಕಂಥದ್ದು ದುಷ್ಟತನದಿಂದ ಕೂಡಿರ್ತಕ್ಕಂಥದ್ದು ಅನ್ನುವ ಧ್ವನಿಯನ್ನು ಈ ಗಾದೆ ಧ್ವನಿಸುತ್ತೆ. ಆದರೆ ನಿಜಕ್ಕೂ ಇಂಥ ಒಂದು ಗಾದೆ ಇದೆಯಾ? ಖಂಡಿತವಾಗಲೂ ಈ ಗಾದೆ ಇಲ್ಲ. ನಾನು 1996ನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ MSc ಮಾಡ್ತಾಯಿದ್ದೆ. MSc first ಇಯರ್ಗೆ ಸೇರ್ಕೊಂಡಿದ್ದೆ ಆವಾಗ ತಾನೆ. ಆವಾಗ ಆಂದೋಲನ ಪತ್ರಿಕೆಯಲ್ಲಿ ನಮ್ಮ ಮೆಚ್ಚಿನ ರಾಜಶೇಖರ್ ಕೋಟೆಯವರು, ಮೈಸೂರಿನಲ್ಲಿ ತುಂಬ ಪಾಪ್ಯುಲರ್ ಪತ್ರಿಕೆ ಆಂದೋಲನ, ರಾಜಶೇಖರ್ ಕೋಟೆಯವರು ಯಾವುದೋ ಸಾಂದರ್ಭಿಕವಾಗಿ ಒಂದು ಮಾತನ್ನ ಅಲ್ಲಿ ಬರೆದುಬಿಟ್ಟಿದ್ರು. ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತೆ ಬಿಡ್ರಿ ಅನ್ನೋ ಥರದಲ್ಲಿ ಒಂದು ಗಾದೆ, ಇದೇ ನಾನೇನು ಮೀನಿಂಗ್ ಹೇಳಿದ್ನೋ ಅದೇ ಮೀನಿಂಗಲ್ಲಿ ಆ ಗಾದೆಯನ್ನು ವಿಸ್ತರಿಸಿ ಮಾತಾಡ್ಬಿಟ್ಟಿದ್ರು ಒಂದು ಸಂದರ್ಭದಲ್ಲಿ. ಅದು ಹಂಗೆ ಪ್ರಕಟ ಆಗಿತ್ತು. ನಾನು ಅದೇನೋ ಗೊತ್ತಿಲ್ಲ, ಆವಾಗ ಧೈರ್ಯ ಮಾಡಿ ರಾಜಶೇಖರ್ ಕೋಟೆಯವ್ರಿಗೆ ಫೋನ್ ಮಾಡಿದೆ ಆವಾಗ ಲ್ಯಾಂಡ್ಲೈನಲ್ಲಿ. ಸರ್, ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರಬೇಕಾ ಸರ್? ಮೊದಲನೇ ಪ್ರಶ್ನೆ. ಎರಡನೇದು, ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತೆ ಅಂತ ನೀವು ಎಲ್ಲಿ ಸಂದರ್ಭ, ಯಾವ ಸಂದರ್ಭದಲ್ಲಿ ಮಾತಾಡ್ತೀರ ಅಂದರೆ, ಯಾವುದೋ ಒಬ್ಬ ಕೆಟ್ಟತನ ಮಾಡ್ತಾ ಇದ್ದಾನೆ, 10 ಜನ ಒಳ್ಳೇದು ಮಾಡಿರುವಾಗ ಒಬ್ಬ ಕೆಟ್ಟದೇನೋ ಮಾಡಿಬಿಟ್ಟಿರ್ತಾನೆ, ಅವನ್ನ ಬಿಟ್ಬಿಡಿ, ಒಬ್ರು ಕೆಟ್ಟವ್ರು ಇದ್ದೇ ಇರ್ತಾರೆ ಅಂದರೆ ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತಲ್ಲ, ಆ ಥರ ಬಿಟ್ಬಿಡಿ ಅನ್ನೋ ಥರದಲ್ಲಿ ಮಾತಾಡಿದಾರಲ್ಲ. ಅದ್ರ ಅರ್ಥ ಏನು ಅಂದರೆ, ಹೊಲಗೇರಿ ಅಂದರೆ ನಿಮ್ಮ ಲೆಕ್ಕದಲ್ಲಿ ತುಂಬ ಕೆಟ್ಟದು. ಒಂದು ಊರಿನಲ್ಲಿ ಪ್ರತಿ ಊರಿನಲ್ಲೂ ಹೊಲಗೇರಿ ಇರುತ್ತೆ, ಆ ಹೊಲಗೇರಿ ಅಂತಕ್ಕಂಥದ್ದು ಕೆಟ್ಟದು ಅನ್ನುವಂಥ ಭಾವನೆಯಲ್ಲಿ ಇದನ್ನ ಹಾಕಿದ್ದೀರಾ, ಇದು ತಪ್ಪು ಸ್ಟೇಟ್ಮೆಂಟ್ ಇದು ಅಂತ ಹೇಳಿದಾಗ ಅವರು ಅದನ್ನು ನೆಕ್ಸ್ಟ್ ಡೇ ಪತ್ರಿಕೆಯಲ್ಲಿ ಅದಕ್ಕೆ ಒಂದು ಕ್ಷಮಾಪಣೆಯನ್ನು ಹಾಕಿದ್ರು ಮತ್ತು ಆ ಗಾದೆಯನ್ನು ಅವರು ರಿಸರ್ಚ್ ಮಾಡಿದ್ರು.
ಆ ಗಾದೆಯನ್ನು ರಿಸರ್ಚ್ ಮಾಡಿದಾಗ ರಾಜಶೇಖರ್ ಕೋಟೆ ಅವರಿಗೆ ಹೊಳೆದಿದ್ದೇನು ಅಂತಂದರೆ, ಊರಿದ್ದ ಕಡೆ ಹೊಲಸು ಇದ್ದೇ ಇರುತ್ತೆ ಅನ್ನೋದು ಗಾದೆ. ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಊರಿದ್ದ ಕಡೆ ಹೊಲಸಿರುತ್ತೆ, ಖಂಡಿತವಾಗ್ಲೂ ಇರುತ್ತೆ, ಹೊಲಸಿರುತ್ತೆ. ಯಾಕೆಂದ್ರೆ ಒಂದು ಊರು ಅಂದಮೇಲೆ ಅಲ್ಲಿ ಮನುಷ್ಯರು ವಾಸ ಮಾಡ್ತಿರ್ತಾರೆ. ಮನುಷ್ಯರು ತಮ್ಮ ಜೊತೆಗೆ ಬರೀ ಕೇವಲ ಮನುಷ್ಯರು ಮಾತ್ರ ವಾಸ ಮಾಡಲ್ಲ, ಜನ ಜಾನುವಾರು ಎಲ್ಲರೂ ಒಂದು ಊರಿನಲ್ಲಿ ಇರ್ತಾರೆ. ಆ ಊರು ಅಂದಮೇಲೆ ಅಲ್ಲಿ ಜನಗಳು ತಮ್ಮ ಒಂದು ನಿತ್ಯ ಕ್ರಿಯೆಗಳನ್ನ ಮುಗಿಸೋದಕ್ಕೆ ಒಂದು ಜಾಗವನ್ನು ಇಟ್ಕೊಂಡಿರ್ತಾರೆ. ಕಕ್ಕಸ್ಗೋಗೋದಕ್ಕೆ, ಉಚ್ಚೆ ಒಯ್ಯೋದಕ್ಕೆ, ಅಥವಾ ದನದ ಗೊಬ್ಬರಗಳನ್ನ ಶೇಖರಣೆ ಮಾಡೋದಕ್ಕೆ, ಈ ಥರ ಒಂದು ತಿಪ್ಪೆಗಳನ್ನ ಇಡೋದಕ್ಕೆ ಒಂದು ಜಾಗ ಇರುತ್ತೆ. ಆ ಜಾಗವನ್ನು ಹೊಲಸು ಜಾಗ ಅಂತ ಕರೀತಾರೆ. ಅಂದರೆ ಪ್ರತಿ ಒಂದು ಜಾಗದಲ್ಲಿ ಒಂದು ಸೆಟ್ಲ್ಮೆಂಟ್ ಇದೆ ಅಂದರೆ, ಹ್ಯೂಮನ್ ಸೆಟ್ಲ್ಮೆಂಟ್ ಇದೆ ಅಂದರೆ, ಹ್ಯೂಮನ್ ಸೆಟ್ಲ್ಮೆಂಟ್ ಜಾಗದಲ್ಲಿ ಒಂದು ಕಸದ ಜಾಗ ಇದ್ದೇ ಇರುತ್ತೆ. ಮೈಸೂರಿನಲ್ಲೂ ಇದೆ, ಮಹಾರಾಜರಾದಾಗ್ಲೂ ಇರುತ್ತೆ. ಅವನು ಯಾರೇ ಆಗಿರಲಿ, ಅವನು ಅಂಥ ಮಹಾತ್ಮ ಆಗಿರಲಿ, ಅವನು ಕಕ್ಕ ಮಾಡಲೇಬೇಕು ಅನ್ನ ತಿಂದ ಮೇಲೆ. ಹಂಗಾಗಿ ಅದಕ್ಕೋಸ್ಕರ ಒಂದು ಕಕ್ಕಸ್ ರೂಮ್ ಇದ್ದೇ ಇರುತ್ತೆ ಮನೆಗಳಲ್ಲಿ. ಮನೆ ಇದ್ಮೇಲೆ ಅಲ್ಲೊಂದು ಕಕ್ಕಸ್ ರೂಮ್ ಇದ್ದೇ ಇರುತ್ತೆ ಅನ್ನುವ ಗಾದೆನ ಈಗ ಬಳಸ್ಕೋಬೇಕು ಅದನ್ನ. ಆ ರೂಪದಲ್ಲಿ ಹಿಂದೆ ಊರಿದ್ದ ಕಡೆ ಹೊಲಸು ಇದ್ದೇ ಇರುತ್ತೆ. ಇದು ಗಾದೆ, ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಊರು ಇದ್ರೆ ಹೊಲಸು ಇದ್ದೇ ಇರುತ್ತೆ, ಇದು ಸತ್ಯ. ಇದು ಹೇಗಾಯ್ತು ಬರ್ತಾ ಬರ್ತಾ ಅಂತಂದ್ರೆ, ಊರಿದ್ದ ಕಡೆ ಹೊಲಗೇರಿ ಇರುತ್ತೆ ಅಂತ ಬಂತು. ಯಾಕೆ ಈ ಮಾತು ಇವತ್ತು ಇಷ್ಟೊಂದು ಸೂಕ್ಷ್ಮ ಆಗ್ತಾ ಇದೆ ಅಂತಂದ್ರೆ, ಊರಿನಲ್ಲಿ ಒಂದು ಊರು ಅಂದಮೇಲೆ ಅಲ್ಲಿ ಭಾರತದಲ್ಲಿ ಜಾತಿಗಳು ಸತ್ಯ, ಅರ್ಥ ಮಾಡ್ಕೊಬಿಡಿ. ಇದೇನು ಬೇಕೋ ಬೇಡೋ ಗೊತ್ತಿಲ್ಲ, ಆದರೆ ಜಾತಿ ಜಾತಿಗಳಾಗಿ ಸೃಷ್ಟಿಯಾಗಿರ್ತಕ್ಕಂಥದ್ದು ಮಾತ್ರ ಸತ್ಯ. ಸೊ ಪ್ರತಿಯೊಂದು ಜಾತಿಗೂ ಅದರದೇ ಅಂತ ಒಂದು ತಾರತಮ್ಯ ಧೋರಣೆಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ಏಣಿ ಶ್ರೇಣಿ ವ್ಯವಸ್ಥೆ. ಹಿಂದೂ ಧರ್ಮದ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿ ಒಂದು ಜಾತಿ ಶ್ರೇಷ್ಠ, ಒಂದು ಜಾತಿ ಕನಿಷ್ಠ ಅನ್ನುವಂಥ ಸುಳ್ಳು ಮೌಢ್ಯ ಭಾವನೆಗಳನ್ನ ತುಂಬಿ ಇಟ್ಬಿಟ್ಟಿದ್ದಾರೆ, ರಕ್ತಗತ ಮಾಡ್ಕೊಂಡಿದ್ದಾರೆ. ಶಾಸ್ತ್ರಗಳ ಮುಖಾಂತರ, ಮನುಸ್ಮೃತಿಗಳ ಮುಖಾಂತರ, ಅಥವಾ ಇನ್ಯಾವುದೋ ಸಂಪ್ರದಾಯಗಳ ಮುಖಾಂತರ, ಅಥವಾ ಇವ್ರ ಸಾಹಿತ್ಯಗಳ ಮುಖಾಂತರ, ಹಾಡಿನ ಮುಖಾಂತರ, ಎಲ್ಲದರ ಮುಖಾಂತರವೂ ಈ ರೀತಿಯಾದಂಥ ಒಂದು ಜಾತಿ ಶ್ರೇಷ್ಠತೆ ಮತ್ತು ಕನಿಷ್ಠತೆಯನ್ನು ಪೋಷಣೆ ಮಾಡ್ಕೊಂಡು ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ ತಳ ಸಮುದಾಯಗಳನ್ನ ಜಾತಿ ಹೆಸರಲ್ಲಿ ದೌರ್ಜನ್ಯ ಮಾಡೋದು, ಜಾತಿ ಹೆಸರಲ್ಲಿ ಹಿಂಸೆ ಕೊಡೋದು, ಜಾತಿ ಹೆಸರಲ್ಲಿ ಅವ್ರನ್ನ ನಿಂದೀಕರಿಸೋದು, ಜಾತಿ ಹೆಸರಲ್ಲಿ ಅವರನ್ನ ಕೀಳಾಗಿ ಕಾಣುವಂಥದ್ದು, ಅಥವಾ ಜಾತಿ ಹೆಸರಲ್ಲಿ ಅವ್ರನ್ನ ಅಸ್ಪೃಶ್ಯರನ್ನಾಗಿ ನೋಡುವಂಥದ್ದು, ಜಾತಿ ಹೆಸರಲ್ಲಿ ಎಲ್ಲವನ್ನೂ ಅವ್ರನ್ನ ಮನುಷ್ಯ ಧರ್ಮದಿಂದ ಆಚೆಗೇನೆ ಇಟ್ಟು ಮನುಷ್ಯರೇ ಅಲ್ಲವೇನೋ ಅನ್ನೋ ಥರದಲ್ಲಿ ನೋಡುವಂಥ ಒಂದು ಕ್ರೂರ ವ್ಯವಸ್ಥೆಯನ್ನ ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳ ಕಾಲ ಭಾರತ ದೇಶ ಪೋಷಣೆ ಮಾಡ್ಕೊಂಡು ಬಂದು ನಾವು ವಿಶ್ವಗುರು ಅಂತ ಮೆರಿತಾ ಇದ್ದೀವಿ. ನಾಚಿಕೆ ಇಲ್ಲದೆ ಹೇಸಿಗೆ ಇದ್ದೇನೆ. ಆದರೆ ಆ ಜಾತಿಯಲ್ಲಿ ಹುಟ್ಟಿ ಅವಮಾನ ಪಟ್ಟಂಥ ಜನಗಳಿಗೆ ನಮ್ಮಂಥವ್ರು ಗೊತ್ತು ಎಷ್ಟು ಹಿಂಸೆ ಆಗುತ್ತೆ, ಅದು ಎಷ್ಟು ಅವಮಾನ ಅನ್ಸುತ್ತೆ ಅಂತಕ್ಕಂಥದ್ದು. ಏನು ಮಾಡಿರಲ್ಲ, ಯಾವ ತಪ್ಪು ಮಾಡಿರಲ್ಲ. ನಮಗೂ ಅವರಷ್ಟೇ ಕೈ ಕಾಲು ಕಣ್ಣು ಮೂಗು ಎಲ್ಲವೂ ದೇಹದಲ್ಲಿದೆ, ರಕ್ತ ಇದೆ, ಅವ್ರ ಹತ್ರನೇ ಮಾತಾಡ್ತೀವಿ, ಅವ್ರ ಥರನೇ ಪ್ರಾಕೃತಿಕವಾಗಿ ನಾವು ಜನಿಸಿದ್ದೀವಿ, ಅವ್ರ ಥರನೇ ಪ್ರತಿಭೆ ಇದೆ, ಅವ್ರ ಥರನೇ ಮಾತಾಡಬಲ್ಲರು ನಾವು, ಅವ್ರ ಥರ ಅವ್ರಿಗಿಂತ ಹೆಚ್ಚಾಗಿ ಎಲ್ಲರಿಗಿಂತ ಹೆಚ್ಚಾಗಿ ನಾವು ನಮ್ಮ ದೈಹಿಕ ಶ್ರಮ, ಮಾನಸಿಕ ಶ್ರಮ ಎಲ್ಲವನ್ನು ಹಾಕಿ ಈ ದೇಶವನ್ನು ಕಟ್ಟುವಂಥವ್ರು. ಅದರಲ್ಲೂ ವಿಶೇಷವಾಗಿ ಹೊಲಗೇರಿ ಅಂತ ನೀವು ಯಾರನ್ನು ಕರಿತೀರೋ ಆ ಹೊಲಗೇರಿಯವರೇ ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ನಿಜವಾದ ವಾರಸುದಾರರು ಅಂದರೆ ಈ ದೇಶದ ಶೂದ್ರರು ಮತ್ತು ಅತಿಶೂದ್ರರು, ನಿಮ್ಮ ಮನುಸ್ಮೃತಿ ಆಧಾರದಲ್ಲಿರ್ತಕ್ಕಂಥ ಶೂದ್ರರು ಮತ್ತು ಅತಿಶೂದ್ರರು. ಹೀಗಾಗಿ ಶತಶತಮಾನಗಳ ಕಾಲ ಈ ದೌರ್ಜನ್ಯವನ್ನು ಹೀಗೇ ನಡೆಸ್ಕೊಂಡು ನಾವು ಬಂದ್ವಿ.
ಸಹಿಸ್ಕೊಂಡು ಬಂದ್ವಿ. ಗೊತ್ತಿರಲಿಲ್ಲ, ಶಿಕ್ಷಣ ಇರಲಿಲ್ಲ. ಇದೆಲ್ಲ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಇವರು ನಮಗೆ ಶಿಕ್ಷಣವನ್ನು ಕೊಡದೇನೆ ದೂರ ಇಟ್ಟಿದ್ರು. ಅದಕ್ಕೋಸ್ಕರನೇ ಶೂದ್ರರು, ಅತಿ ಶೂದ್ರರು ಶಿಕ್ಷಣವನ್ನು ಕಲಿಬಾರ್ದು, ಅವರು ಕಲಿತ್ರೆ ಅವ್ರ ನಾಲಿಗೆನ ಕಟ್ ಮಾಡಬೇಕು, ಕಾದ ಸೀಸೆನ ಉಯ್ಬೇಕು ಅಂತ ಹೇಳ್ತಿದ್ರು. ಯಾರು? ಬ್ರಾಹ್ಮಣರು ಶಿಕ್ಷಣದ ಒಂದು ಗುತ್ತಿಗೆನ ಇಟ್ಕೊಂಡಿದ್ದಂಥವ್ರು. ಸೊ ಹೀಗೆ ಮನುವಾದಿ ಪ್ರಣೀತವಾದಂಥ ಒಂದು ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ನರಳ್ತಾ ಇರ್ತಕ್ಕಂಥ ನಮಗೆ ಊರಿದ್ದ ಕಡೆ ಹೊಲಗೇರಿ ಇದೆ ಅಂತಂದ್ರೆ ನಾಚಿಕೆ ಆಗುತ್ತೆ. ಮತ್ತು ಈ ಗಾದೆಯನ್ನ ಬಳಸುವ ಸಂದರ್ಭ ಇರುತ್ತಲ್ಲ, ಒಂದು ಕ್ರೂರತ್ವವನ್ನು, ಒಂದು ಕೆಟ್ಟದನ್ನ, ಒಂದು ಅಸಹ್ಯವನ್ನ ಹೇಳೋದಕ್ಕೆ ಹೊಲಗೇರನ್ನೇ ಬಳಸ್ತಿರಲ್ಲ. ಆವಾಗ ನಮಗೆ ನಖಶಿಖ ಅಂತ ಉರಿತದೆ, ಅವಮಾನ ಆಗುತ್ತೆ, ಚುಚ್ಚದಂಗಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಆ ಕಾರಣಕ್ಕೋಸ್ಕರನೇ ಊರಿದ್ದ ಕಡೆ ಹೊಲಗೇರಿ ಇರುತ್ತೆ ಅಂತ ನೀವು ಬಾಯಿ ತಪ್ಪಿ ಗಾದೆ ಮಾತು ಅಂತ ತಿಳ್ಕೊಂಡು ಹೇಳಿದಾಗ ನಮಗೆ ತುಂಬ ಸಿಟ್ಟು ಬರುತ್ತೆ, ಅಸಹನೆ ಬರುತ್ತೆ, ಏನು ಬೇಕಾದ್ರೂ ಮಾಡಬೇಕು ಅಂತ ಅನಿಸುತ್ತೆ ಆ ಟೈಮಿಗೆ. ಅಂಥ ದೌರ್ಜನ್ಯಗಳಿಂದ, ನೋವುಗಳಿಂದ, ಬಾಲ್ಯದಿಂದ ಸಾಯೋ ತನಕ ಬದುಕಿರ್ತೀವಿ ನಾವು. ಅದು 1 ವರ್ಷ 2 ವರ್ಷದ ಟ್ರೀಟ್ಮೆಂಟ್ ಅಲ್ಲ ಇದು, ಸಾವಿರಾರು ವರ್ಷಗಳ ಈ ಟ್ರೀಟ್ಮೆಂಟ್ಗೆ ಈಗ ಹೊಸದಾಗಿ ಉತ್ತರ ಕಂಡುಕೋತಿರೋ ಸಂದರ್ಭದಲ್ಲಿ ಮತ್ತೆ ಮತ್ತೆ ನೀವು ಸಾಹಿತ್ಯದ ಜ್ಞಾನವೇ ಇಲ್ದೇನೆ, ಸಾಮಾಜಿಕ ಪ್ರಜ್ಞೆನೇ ಇಲ್ದೇನೆ ಮಾತಾಡಿದ್ರೆ ನಿಮ್ಮ ಕೊಬ್ಬಿನಲ್ಲಿ, ಅಹಂಕಾರದಲ್ಲಿ ತಪ್ಪು ಅನ್ಸುತ್ತೆ ನಮಗೆ. ಊರಿದ್ದ ಕಡೆ ಹೊಲಸಿರುತ್ತೆ, ಇದು ಸತ್ಯವಾದದ್ದು. ಅಧ್ಯಯನ ಮಾಡೋದು ಕಲ್ತ್ಕೊಳ್ಳಿ ನೀವು. ಎಲ್ಲರೂ ಸುಮ್ಮನೆ ಸೀದಾ ಸಾದಾ ಬೀಸು ಹೇಳಿಕೆನಲ್ಲಿ ಬಳಸುವಂತಿಲ್ಲ. ಒಂದು ಊರಿನಲ್ಲಿ ಹೊಲಗೇರಿ ಮಾತ್ರ ಇರಲ್ಲ, ಮಾದಿಗೇರಿ ಇರುತ್ತೆ, ಆಚಾರ್ಯಗಳ ಕೇರಿ ಇರುತ್ತೆ, ಬ್ರಾಹ್ಮಣರ ಕೇರಿ ಇರುತ್ತೆ, ಲಿಂಗಾಯತರ ಕೇರಿ ಇರುತ್ತೆ, ಒಕ್ಕಲಿಗರ ಕೇರಿ ಇರುತ್ತೆ, ಕುರುಬರ ಕೇರಿ ಇರುತ್ತೆ. ನೋಡಿ, ಬೋರ್ಡ್ ಹಾಕೊಂಡಿರ್ತಾರೆ, ಮೈಸೂರು ಬನ್ನಿ ಸುಣ್ಣದ ಕೇರಿ ಅಂತ ಇರುತ್ತೆ, ಉಪ್ಪಾರ ಕೇರಿ ಅಂತ ಇರುತ್ತೆ. ಎಲ್ಲ ಜಾತಿಯ ಜನರು ಆಯಾಯ ಜಾತಿಯ ಹೆಸರಲ್ಲಿ ಕೇರಿಗಳನ್ನ ಇಟ್ಕೊಂಡಿರ್ತಾರೆ. ನಾವು ಹಳ್ಳಿಗಳಲ್ಲಿ ಗುರುತಿಸೋದು ಹೀಗೇನೆ, ಹೊಲಗೇರಿ, ಮಾದಿಗೇರಿ, ಗೌಡ್ರಕೇರಿ, ಲಿಂಗಾಯತರ ಕೇರಿ, ಒಕ್ಕಲಿಗೇರಿ, ಕುರುಬಗೇರಿ, ಹೀಗೆ ಗುರುತಿಸೋದು. ಪ್ರತಿಯೊಂದು ಕಡೆ ಹಾಗಿದೆ ಅದು. ಸೊ ಅದು ಕೇರಿಗಳು ಆ ಥರ ಐಡೆಂಟಿಫಿಕೇಶನ್ ಓಕೆ. ಅಂದ್ರೆ ಆ ಕೇರಿ ಕೀಳು, ಈ ಕೇರಿ ಮೇಲು ಅನ್ನುವಂಥ ಧೋರಣೆ ಇರಬಾರ್ದು ಇಲ್ಲಿ. ಆ ಕೇರಿನಲ್ಲಿ ಯಾರು ವಾಸ ಮಾಡ್ತಾರೆ ಅನ್ನೋದ್ರ ಮೇಲೆ ಹೇಳೋದು ಸಹಜ. ಆದರೆ ಆ ಕೇರಿಯವರು ಕೀಳು, ಆ ಕೇರಿಗೆ ನಾವು ನುಗ್ಗಬಾರ್ದು, ಈ ಕೇರಿಗೆ ನಾವು ಹೋಗ್ಬಾರ್ದು ಅನ್ನುವಂಥದ್ದು ಇದೆಯಲ್ಲ, ಇದು ಮಾನವ ವಿರೋಧಿ ಧೋರಣೆ, ಸಂವಿಧಾನ ವಿರೋಧಿ ಧೋರಣೆ, ಈಗ ಪ್ರಜಾಪ್ರಭುತ್ವ ವಿರೋಧಿ ನಡೆ. ಇದನ್ನ ಖಂಡಿಸ್ತೀವಿ, ಶಿಕ್ಷಾರ್ಹವಾದಂಥ ಅಪರಾಧ ಇದು ಕಾನೂನಲ್ಲಿ. ಇದು ಗೊತ್ತಿರಲಿ ನಿಮಗೆ. ಇಷ್ಟೆಲ್ಲ ಗೊತ್ತಿದ್ದು ಎಲ್ಲವನ್ನ ಓದಿ BA MA ಏನೇನೋ ಓದಿರ್ತೀರ. ಉಪೇಂದ್ರನ ಪ್ರಕರಣ ಬಂತು. ಉಪೇಂದ್ರ ಅವರ ದೊಡ್ಡ ನಟ. ಉಪೇಂದ್ರ ಪ್ರಕರಣ ಬಂದ್ಮೇಲೆ ಉಪೇಂದ್ರ ಈ ಒಂದು ಮಾತಾಡ್ತಾ ಊರಿದ ಮೇಲೆ ಹೊಲಗೇರಿ ಇರುತ್ತೆ ಅಂತ ಹೇಳಿದ್ಮೇಲೆ ದೊಡ್ಡ ಖಂಡನೆ ಆಯಿತು ಉಪೇಂದ್ರನಿಗೆ. ಆ ಖಂಡನೆ ಆದ್ಮೇಲೆ ರಾಜ್ಯದಾದ್ಯಂತ ದೊಡ್ಡ ಗಲಭೆ ಆಯಿತು. ಹೊಲಗೇರಿಯವರು ತಮಗಾದಂಥ ಅವಮಾನ ಅಂತ ತಿಳ್ಕೊಂಡು ಅದನ್ನ ರಾಜ್ಯದಾದ್ಯಂತ ದೊಡ್ಡ ಗಲಭೆ ಮಾಡಿದ್ರು. ಈ ಗಲಭೆ ಆದದ್ದು ಕರಿಸುಬ್ಬುಗೆ ಗೊತ್ತಾಗ್ಲಿಲ್ವಾ? ಈ ನಯನನಿಗೆ ಗೊತ್ತಾಗ್ಲಿಲ್ವಾ? ಕಾಮಿಡಿ ಆಕ್ಟರ್ ನಯನನಿಗೆ ಗೊತ್ತಾಗ್ಬೇಕಲ್ಲ, ಬೇರೆ ಎಲ್ರಿಗೂ ಗೊತ್ತಾಗ್ಬೇಕಲ್ಲ, ಹೌದಪ್ಪ ಇದು ಸೂಕ್ಷ್ಮ, ಇದನ್ನು ಬಳಸಬಾರ್ದು ಅಂತ. ಯಾವ ಪ್ರಜ್ಞೆ ಇಟ್ಕೊಂಡಿರ್ತಾರೆ? ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಇದ್ಮೇಲೆ, ಒಂದು ಸಿನಿಮಾದಲ್ಲಿ ಇದ್ಮೇಲೆ, ಒಂದು ಟಿವಿನಲ್ಲಿ ಇದ್ಮೇಲೆ, ಒಂದು ನಟನೆಯಲ್ಲಿ ಇದ್ಮೇಲೆ, ಕಲಾಕ್ಷೇತ್ರದಲ್ಲಿ ಇದ್ಮೇಲೆ ಎಲ್ಲವನ್ನು ಅರ್ಥ ಮಾಡ್ಕೋಬೇಕು. ಬರೀ ಕಾಮಿಡಿಗೋಸ್ಕರ ಜೀವನವನ್ನು ನೋಡೋದಲ್ಲ, ಅಥವಾ ಬರೀ ಚಲನಚಿತ್ರ ಮಾಡೋದಕ್ಕೋಸ್ಕರ ಜೀವನ ನೋಡೋದಲ್ಲ. ಉಪೇಂದ್ರನಿಗಾಗಲಿ, ಕರಿಸುಬ್ಬುಗಾಗಲಿ, ನಯನನಿಗಾಗಲಿ, ಅಥವಾ ಇನ್ಯಾರಿಗೆ XYZಗಾಗಲಿ ಅವರು ಈ ದೇಶದ ಪ್ರತಿಯೊಂದು ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು. ಅಧ್ಯಯನ ಮಾಡ್ಬೇಕಾದ ಅಗತ್ಯ ಇಲ್ಲ, ಅರ್ಥ ಮಾಡ್ಕೋಬೇಕು ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ ಅಂತ. ಅದನ್ನ ಅರ್ಥ ಮಾಡ್ಕೊಳ್ದೇನೆ ಎಲ್ಲೋ ಒಂದು ಪ್ರಕರಣ ಆಗಿದೆ, ಅದನ್ನ ಬಿಟ್ಬಿಟ್ಟು ಮತ್ತೆ ತನ್ನ ಸಂದರ್ಭ ಬಂದಾಗ ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬಾಯಿ ತಪ್ಪಂದೆ, ಕೈ ತಪ್ಪಂದೆ, ಕಣ್ ತಪ್ಪಂದೆ ಅನ್ನುವಂಥ ನಾಟಕಗಳನ್ನ ಆಡಬೇಡಿ. ಅದಕ್ಕೋಸ್ಕರನೇ ನಯನ ಪ್ರಕರಣದಲ್ಲಿ ಕರಿಸುಬ್ಬು ತುಂಬಾ ಹಿರಿಯ ಮನುಷ್ಯ, ಕೇಳಿದ ತಕ್ಷಣ ಗೊತ್ತಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಕ್ಷಮೆ ಕೇಳಿದ್ರು. ಕ್ಷಮೆ ಕೇಳೋದು ಕೂಡ ತಪ್ಪು. ಯಾಕೆ ಗೊತ್ತಾಗ್ಲಿಲ್ಲ ಅಂತ ಹೇಳದೆ ಒಂದು ದೊಡ್ಡ ದಡ್ಡತನ, ಮೂರ್ಖತನ. ಉಪೇಂದ್ರನ್ಗೆ ಎಲ್ಲ ಇಡೀ 10 ವರ್ಷದ ಮುಂದೆ ಹೋಗಿ ಸಿನಿಮಾಗಳು ತೆಗೆಯೋದು ಗೊತ್ತು. ಯೋಚನೆ ಮಾಡಿ ಪ್ರಪಂಚ ಹಿಂಗಿರ್ಬೇಕು ಹಂಗಿರ್ಬೇಕು, ದೇಶ ಅಂದ್ರೆ ಹಂಗೆ ಕಟ್ಬಿಡ್ತೀನಿ ಅಂತ ಸಿನಿಮಾಗಳಲ್ಲಿ ಏನೆಲ್ಲ ಫಿಲಾಸಫಿಗಳನ್ನ ಹೇಳೋದು ಗೊತ್ತಿರುವಂಥ ಉಪೇಂದ್ರನಿಗೆ ಊರಿದ್ದ ಕಡೆ ಹೊಲಗೇರಿ ಇದ್ದೇ ಇರುತ್ತೆ ಅನ್ನೋದನ್ನ ನಾನು ಯಾವ ಸಂದರ್ಭದಲ್ಲಿ ಮಾತಾಡ್ತಿದ್ದೀನಿ, ಯಾವ ಥರದಲ್ಲಿ ಮಾತಾಡ್ತಿದ್ದೀನಿ ಅನ್ನುವಂಥ ಕಾಮನ್ ಸೆನ್ಸ್ ಇಲ್ಲದೆ ಹೋದ್ರೆ ನೀವು ಯಾವ ಸಿನಿಮಾ ಮಾಡೋದು ನೀವು? ಕರಿಸುಬ್ಬನು ಕೂಡ ದೊಡ್ಡ ಪ್ರೊಡ್ಯೂಸರ್. ನಾವು ಸಿನಿಮಾದವರೇ, ನಾವು ಪತ್ರಿಕೆಯವರೇ, ನಾವು ಜನರೇ, ನಮಗೂ ಗೊತ್ತಿರುತ್ತೆ. ಈ ಥರ ಒಂದು ಸುತ್ತಮುತ್ತಲ ಪರಿಸರದ ಅರಿವು ಇಲ್ಲದ ಮೇಲೆ ನಾವು ಮನುಷ್ಯರಾಗ್ಯೋದಕ್ಕೆ ಯೋಗ್ಯನೇ ಅಲ್ಲ. ನಾವು ಫಸ್ಟು ನೀವು ಮನುಷ್ಯರಾಗಿ ಸುತ್ತಮುತ್ತ ಏನು ನಡೀತೆ ನೋಡಿ, ಯಾರಿಗೆ ಏನಂದ್ರೆ ಏನು ಘಾಸಿ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನೀವು ಸಿನಿಮಾ ಮಾಡ್ತಿರೋ, ಸಾಹಿತ್ಯ ಬರೀತಿರೋ, ಸಂಗೀತ ಆಡ್ತಿರೋ, ನೃತ್ಯ ಮಾಡ್ತಿರೋ, ನಾಟಕ ಮಾಡ್ತಿರೋ, ಯಕ್ಷಗಾನ ಮಾಡ್ತಿರೋ, ಮಾಡ್ಕೊಳ್ಳಿ. ಆದರೆ ಎಲ್ಲೂ ಕೂಡ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು. ಬಸವಣ್ಣವ್ರು ಆಡ್ತಾರಲ್ಲ, ಯಾರಿಗೂ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡು, ಯಾರಿಗೂ ಕೇಡಿಲ್ಲವಾಗಿರೋದು ಇಂಪಾರ್ಟೆಂಟು. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸಂವಿಧಾನ ಕೊಡಮಾಡುತ್ತೆ. 19ರಲ್ಲಿ 19ನೇ ಪರಿಚ್ಛೇದದಲ್ಲಿ ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ದೇಶದ ಜನಗಳಿಗೆ. ಹಂಗಂತ ಎಲ್ಲವನ್ನ ಮಾತಾಡೋಕ್ಕಾಗಲ್ಲ, ಏನು ಬೇಕಾದ್ರೂ ಮಾತಾಡೋಕ್ಕಾಗಲ್ಲ. ಅದಕ್ಕೋಸ್ಕರ 19/1 ಏನಲ್ಲಿ ನಿರ್ಬಂಧಿಸುತ್ತೆ ಅದನ್ನ, ಯಾರಿಗೂ ಕೇಡಿಲ್ಲವಾಗಿ. ಬಸವಣ್ಣವರ ಈ ಒಂದು ಮಾತೇನಿದೆ, ಯಾರಿಗೂ ಕೇಡಿಲ್ಲವಾಗಿ ಆನು ಒಲಿದಂತೆ ಆಡುವ ಅನ್ನೋದನ್ನ, ಯಾರಿಗೂ ಕೇಡಿಲ್ಲವಾಗಿ ಅಂದ್ರೆ 19/A1, ಅದು ಬೇರೆಯವರಿಗೆ ಹರ್ಟ್ ಮಾಡದ ರೀತಿಯಲ್ಲಿ, ಬೇರೆಯವ್ರನ್ನ ಭಾವನೆಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ನಾವು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರಕಟಿಸಬೇಕು ಅನ್ನುವಂಥ ಮಾತು. ಇಷ್ಟು ಕಾಮನ್ ಸೆನ್ಸ್ ಗೊತ್ತಿದ್ದೇನೆ ನಾವು ಒಬ್ಬ ಮನುಷ್ಯರಾಗಿ ಹೆಂಗಿರಕ್ಕೆ ಸಾಧ್ಯ ಆಗುತ್ತೆ ಸಮಾಜದಲ್ಲಿ? ಟೀಚರ್ ಆಗಲಿ, ಲಾಯರ್ ಆಗಲಿ, ಡಾಕ್ಟರ್ ಆಗಲಿ, ಯಾವುದೇ ಪ್ರೊಫೆಷನ್ ಇರಲಿ, ನಟ ಆಗು, ಕಲಾವಿದ ಆಗು, ನಿರ್ದೇಶಕ ಆಗು, ಯಾವುದೇ ಆಗಿ ನೀವು ಆದರೆ ನಿಮ್ಮ ಕಾಮನ್ ಸೆನ್ಸ್ನ ವರ್ಕ್ ಆಗಬೇಕಲ್ಲ. ಈ ಮಾತಾಡೋದ್ರಿಂದ, ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಅಂತ ಮಾತಾಡ್ತೀವಲ್ಲ, ಈ ಮಾತು ಆಡೋದ್ರಿಂದ ಯಾರಿಗಾದ್ರೂ ಘಾಸಿ ಆಗುತ್ತಾ? ತಪ್ಪು ಮಾತಾಡ್ತೀನಿ ಅನ್ನುವಂಥ ಒಂದು ಸಾಮಾಜಿಕ ಪ್ರಜ್ಞೆಯನ್ನೇ ಇಟ್ಕೊಂಡು ಮಾತಾಡಬೇಕು ಯಾರಾದ್ರೂ. ಉಪೇಂದ್ರ ಕೂಡ ಹೀಗೇನೆ ಮಾತಾಡ್ಬಿಟ್ಟು ಉದ್ದಟತನ ತೋರಿಸಿದ್ರು, ಕ್ಷಮೆ ಕೇಳಿದ್ರು. ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದು ಕೂಡ ಒಂದು ನಾಟಕ. ಅರಿದೇ ಮಾತಾಡ್ಬಿಟ್ಟೆ ಅದು ಕೂಡ ನಾಟಕ. ಚಿಕ್ಕ ಮಕ್ಕಳಲ್ಲ ನೀವು, ದೊಡ್ಡ ದೊಡ್ಡ ನಿರ್ದೇಶಕರಾಗಿರ್ತಕ್ಕಂಥವ್ರು ಯಾರೇ ಆದ್ರೂ ಇಷ್ಟೊಂದು ಎಜುಕೇಷನ್ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ, ಗೊತ್ತಿಲ್ಲದೆ ಇರೋ ವಿಚಾರನ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಅಂತ ಹೇಳ್ಬೋದು. ಇದು ತುಂಬಾ ವರ್ಷಗಳಿಂದ ಉಳ್ಕೊಂಡು ಬಂದಿರತಕ್ಕಂಥದ್ದು. ಈ ಗಾದೆ ಮಾತನಾಡಿರ್ತಕ್ಕಂಥ ಅರ್ಥ ಏನು, ಯಾರಿಗಾದ್ರೂ ಘಾಸಿ ಆಗುತ್ತೆ ಅನ್ನುವಂಥ ಕಾಮನ್ ಸೆನ್ಸ್ನ ಯೂಸ್ ಮಾಡಬೇಕು. ಅದನ್ನು ಬಳಸೋಕ್ಕಿಂತ ಮೊದಲು ಯಾವುದೋ ಒಂದು ಕಾಮಿಡಿಯಲ್ಲಿ, ಯಾವುದೋ ಮಾತಿನ ಓಗದಲ್ಲಿ, ಬೀಸು ಹೇಳಿಕೆಯಲ್ಲಿ ನಿಮ್ಗೆ ಬೇಕಾದಂಥ ಒಂದು ಅಸಹ್ಯವನ್ನು ನೀವು ಹೇಳೋದಕ್ಕೋಸ್ಕರ ಊರಿದ್ದ ಕಡೆ ಹೊಲಗೇರಿ ಇದ್ದು ಬಿಡುತ್ತೆ ಅಂದ್ಬಿಟ್ರೆ ಸಹಿಸ್ಕೊಳಕ್ಕಾಗುತ್ತೆ ಅದನ್ನು? ಕರಿಸುಬ್ಬು ಆಯಿತು, ಕ್ಷಮೆ ಕೇಳಿದ್ರು. ಕೊನೆಗೆ ಉಪೇಂದ್ರ ಕ್ಷಮೆ ಕೇಳಿದ್ರು. ಈ ನಯನ ಒಬ್ಬ ಕಾಮಿಡಿ ನಟಿ, ಈಕೆ ಅಂದ್ಬಿಟ್ಲು. ಅಂದ್ಬಿಟ್ಟ ಮೇಲೆ ಅಯ್ಯೋ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಕ್ಷಮಿಸ್ಬಿಡ್ತಿದ್ರು ಎಲ್ಲರೂ. ನಮ್ಗೆ ಕರೆಕ್ಟ್ ಆಗುತ್ತೆ, ಅದು ಬೇಕಾದಷ್ಟು ಕರೆಕ್ಟ್ ಆಗುತ್ತೆ ನಯನ, ಗೊತ್ತಿರಲಿ.
ಆದರೆ ಕೆಲವು ಸಂಘಟನೆಯವರು ಸ್ವಲ್ಪ ಖಾರವಾಗಿ ಮಾತಾಡಿದ್ರು. ಖಾರವಾಗಿ ಯಾಕೆ ಮಾತಾಡ್ತಾರೆ? ನೀವು ಎಷ್ಟು ಸರಿ ಇದೆ ಮಾಡಿದ ತಪ್ಪನೆ ಮಾಡ್ತೀರ ಅನ್ನೋ ಕಾರಣಕ್ಕೋಸ್ಕರ ಖಾರವಾಗಿ ಮಾತಾಡೋದು. ನಾನು ಹೇಳಿದ್ನಲ್ಲ, ಸಾವಿರಾರು ವರ್ಷಗಳ ದ್ರೋಹ ಇದು, ಸಾವಿರಾರು ವರ್ಷಗಳ ದೌರ್ಜನ್ಯ ಇದು, ಸಾವಿರಾರು ವರ್ಷಗಳ ಅವಮಾನ ಇದು. ಇಂಥ ಅವಮಾನಗಳನ್ನ ನಾವು ಸ್ವೀಕರಿಸುವಾಗ ತಕ್ಷಣಕ್ಕೆ ನಮಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದಾಗ ನೀವು ಅಂದದ್ದಕ್ಕೆ ಕಾರಣಕ್ಕೆ ಪರಿಣಾಮವಾಗಿ ನಾವು ಮಾತಾಡೋದನ್ನ ನೀವು ಹಂಗೆ ಮಾತಾಡಬೇಕಾಗಿತ್ತು, ಹಿಂಗೆ ಮಾತಾಡಬೇಕಾಗಿತ್ತು, ಗೌರವ ಕೊಟ್ಟು ಮಾತಾಡಲಿಲ್ಲ ಅಂತ ಈ ನಯನನೇ ಕೇಸ್ ಕೊಡೋಕೆ ಹೋಗ್ತಾಳೆ ದಲಿತ ನಾಯಕರುಗಳ ಮೇಲೆ, ಹೊಲೆಯ ನಾಯಕರುಗಳ ಮೇಲೆ. ಯಾವ ಆಧಾರ ಇಟ್ಕೊಂಡು ಕೇಸ್ ಕೊಡೋಕೆ ಹೋಗ್ತೀರಾ? ನಾಚಿಕೆ ಇಲ್ದೇನೆ ಮಾಡಿರ್ತಕ್ಕಂಥ ತಪ್ಪು. ಹಾಗಾಗಿ ಅವ್ರು ನಮ್ಗೆ ಹಿಂಗಂದ್ರು ಹಂಗಂದ್ರು ಅಂತ ಅವ್ರ ಮೇಲೇ ಕಂಪ್ಲೇಂಟ್ ಕೊಡೋಕೆ ಹೋಗೋಕ್ಕಿಂತ ಮುಂಚೆ ನಾನು ಅಂದ ಮಾತಿಗೆ ಇದೆಲ್ಲ ಪ್ರತಿಕ್ರಿಯೆಗಳು ಬಂದಿದೆ, ನನ್ನ ಕ್ರಿಯೆಗೆ ಉಂಟಾದಂಥ ಪ್ರತಿಕ್ರಿಯೆಗಳಿವು. ಕ್ಷಮೆ ಕೇಳಬೇಕು. ಅವ್ರು ದೊಡ್ಡರಾಗಿರಲಿ ಚಿಕ್ಕವರಾಗಲಿ ಏನೇ ಆಗಿರಲಿ, ನಾನು ಆಡ್ರೆ ಮತ್ತೆ ತಪ್ಪು ಅನ್ನುವಂಥ ಭಾವನೆಯಿಂದ ಕ್ಷಮೆ ಕೇಳ್ಬಿಟ್ಟಿದ್ರೆ ಸರಿಯಾಗ್ತಿತ್ತು. ಆದರೆ ಇದನ್ನು ಉದ್ದಕ್ಕೆ ಬೆಳೆಸ್ಕೊಂಡು ಬಹಳ ಉದ್ದಟತನದಿಂದ ವರ್ತಿಸ್ಲು ಈಕೆ. ಬಹಳ ದೊಡ್ಡ ನಟಿನಾ? ಏನೇ ಆಗಿರಲಿ, ನೀವು ಎಂಥ ದೊಡ್ಡ ಸ್ಥಾನಕ್ಕಾದರೂ ಇರಿ, ಕಾಮನ್ ಸೆನ್ಸ್ ಇಲ್ಲದೆ ಹೋದರೆ, ಹ್ಯೂಮನ್ ಸೆನ್ಸ್ ಇಲ್ಲದೆ ಹೋದರೆ, ಮನುಷ್ಯನಿಗೆ ಕಾಮನ್ ಸೆನ್ಸ್ ಮತ್ತು ಹ್ಯೂಮನ್ ಸೆನ್ಸ್ ಇರಬೇಕು. ಅವೆರಡು ಇಲ್ಲ ಅಂದರೆ ನೀವು ಏನೇ ಆಗಿದ್ರು ನೀವು ಯಾತಕ್ಕೂ ಸಮ ಅಲ್ಲ. ಅರ್ಥ ಮಾಡ್ಕೊಳ್ಳಿ ಇದನ್ನು. ಹೊಲೆಯರು ಅಂದರೆ ಈ ದೇಶದ ಹೊಲದ ಒಡೆಯರು. ಹೊಲ ಅಂದ್ರೆ ಏನು? ಜಮೀನು, ಅನ್ನ ಕೊಡುವಂಥ ಜಾಗ. ಈ ಹೊಲವನ್ನು ಉತ್ತು ಬಿತ್ತು ದೇಶಕ್ಕೆ ಅನ್ನ ಕೊಟ್ಟಂಥ ಅದ್ಭುತವಾದಂಥ ಜನಾಂಗ ಹೊಲೆಯ ಜನಾಂಗ. ಅವ್ರನ್ನ ಹೊಲದ ಒಡೆಯರು, ಹೊಲದ ಒಡೆಯರು ಹೋಗಿ ಅದು ಹೊಲೆಯ ಆಗಿ ಉಳ್ಕೊಂಡಿದೆ. ಹೊಲೆಯ, ಹೊಲಸಲ್ಲ. ಹೊಲೆಯ ಅಂದರೆ ನಿಮ್ಮ ತಲೆಗಳಲ್ಲಿರ್ತಕ್ಕಂಥ ಮೆದುಳು ಹೊಲಸು. ಈ ಥರ ಭಾವನೆಯಲ್ಲಿ ಇಟ್ಕೊಂಡಿದ್ರಲ್ಲ ನೀವು, ನಿಮ್ಮ ತಲೆಯಲ್ಲಿರ್ತಕ್ಕಂಥದ್ದು ಹೊಲಸು ಗೊಬ್ಬರ, ಅದನ್ನು ತೆಗಿಬೇಕು ನೀವು. ಗೋವಿಂದಪ್ಪ ಹೇಳ್ತಾರಲ್ಲ, ಚಾಡಿ ಮಾತು ಹೇಳೋದು ಹೊಲಸ್ತನ, ಅವ್ರಿವ್ರು ಮಾತಾಡೋದನ್ನ ಕದ್ದು ಕೇಳಿಸ್ಕೊಳ್ಳೋದು ಹೊಲಸ್ತನ, ಮತ್ತು ಇಂಥ ಕಚಡ ಕೆಲಸಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಮೇಲ್ಗಡೆ ಶೋಕಿ ಥರ ತೋರಿಸ್ಕೊಳ್ಳೋದು ಹೊಲಸ್ತನ. ಅಂಥ ಹೊಲಸುಗಳು ತುಂಬಿರೋನೇ ನಿಜವಾದ ಹೊಲೆ ಅಂತ ಮಾತಾಡ್ತಾರೆ ಅವರು ಅವ್ರ ಸಾಹಿತ್ಯದಲ್ಲಿ. ಇಂಥ ಗೊಬ್ಬರಗಳನ್ನ ತುಂಬಿಕೊಂಡು ಇನ್ನೊಂದು ಜಾತಿಯನ್ನು ನೀವು ನಿಂದಿಸಬಾರ್ದು. ನಿಂದಿಸುವ ಮುನ್ನ ಯೋಚನೆ ಮಾಡಬೇಕು. ತಮಾಷೆ ಮಾಡೋವಂಥದ್ದು ಸಬ್ಜೆಕ್ಟ್ ಇದು. ಅಥವಾ ಯಾವುದೋ ಒಂದು ಕಳ್ಳತನಕ್ಕೆ, ದುಷ್ಟತನಕ್ಕೆ ಪರ್ಯಾಯವಾಗಿ ಈ ಗಾದೆಯನ್ನು ಬಳಸ್ತೀರ ನೀವು. ದಯವಿಟ್ಟು ಯಾರೇ ಆಗಲಿ ಈ ಗಾದೆಯನ್ನು ನಾವು ಮತ್ತೆ ಪ್ರೀತಿಯಿಂದ ಹೇಳ್ತಾ ಇದೀವಿ, ಬಳಸುವ ಮುನ್ನ 100 ಬಾರಿ ಯೋಚನೆ ಮಾಡಿ. ಅಪ್ಪಿತಪ್ಪಿ ಬಳಸ್ಬಿಟ್ಟೆ ಅನ್ನುವಂಥ ನಾಟಕದ ಮಾತುಗಳು ಆಡಬೇಡಿ. ಯಾಕೆಂದರೆ ನೀವು ಮನುಷ್ಯರಾಗಿದ್ದೀರಾ, ನೀವು ಅಕ್ಷರ ಕಲ್ತಿದ್ದೀರಾ, ನಿಮಗೆ ಸುತ್ತಮುತ್ತ ಇರ್ತಕ್ಕಂಥ ಸಮಾಜದ ನಡಾವಳಿಗಳು ಅರ್ಥ ಆಗಿರುತ್ತೆ. ಇದೆಲ್ಲ ಗೊತ್ತಿದ್ದು ನಮ್ಗೇನು ಗೊತ್ತಿಲ್ಲದೆ ಇರ್ತಾರ ನಾಟಕವನ್ನು ಆಡಬೇಡಿ. ಮುಂದೆ ಇದ್ರ ಪರಿಣಾಮಗಳು ಬಹಳ ಕೆಟ್ಟದಾಗಿರ್ತವೆ. ಹಾಗಾಗಿ ಈಗ ಇಷ್ಟೊಂದು ಪ್ರೀತಿಯಿಂದ ನಾವು ಯಾವುದನ್ನು ಹೇಳಿದ್ದೀವೋ ಅದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಊರಿದ್ದ ಕಡೆ ಹೊಲಗೇರಿ ಇರುತ್ತೆ ಅನ್ನೋ ಮಾತನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಊರಿದ್ದ ಕಡೆ ಹೊಲಸಿರುತ್ತೆ, ನೀನು ಹೊಲಸು ಮಾಡ್ತೀಯ, ನಾನು ಹೊಲಸು ಮಾಡ್ತೀನಿ, ಮಹಾರಾಜರು ಹೊಲಸು ಮಾಡ್ತಾರೆ, ಮಹಾತ್ಮನೂ ಹೊಲಸು ಮಾಡ್ತಾನೆ. ಅದು ಕಕ್ಕಸ್ಕೋಗ್ತೀವಿ ಅನ್ನ ತಿಂದ ಮೇಲೆ. ಅದಕ್ಕೊಂದು ಜಾಗ ಇರುತ್ತೆ, ಅದಷ್ಟೇ ಮೀನಿಂಗು. ಒಂದು ಊರಿದ್ರೆ ಆ ಜಾಗದಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅದು. ನಮ್ಮ ದನದ ಗೊಬ್ಬರ ಎಲ್ಲ ತಗೊಂಡು ಹಾಕೋದಕ್ಕೆ ಒಂದು ತಿಪ್ಪೆ ಇರುತ್ತೆ, ಅಲ್ಲಿ ಸಗಣಿ ತಗೊಂಡು ತುಂಬಿರ್ತೀವಿ, ಅಲ್ಲೇನೆ ಮನುಷ್ಯರ ಸಗಣಿನೂ ಹಾಕ್ತೀವಿ, ಎಲ್ಲ ಪ್ರಾಣಿಗಳ ಸಗಣಿನೂ ಹಾಕ್ತೀವಿ. ಅದು ಹೊಲಸು ಅಂದರೆ ಊರಿದ್ರೆ ಹೊಲಸಿರುತ್ತೆ. ಇದು ಸತ್ಯವಾದಂಥ ಮತ್ತು ನಿಜವಾದಂಥ ಜಾನಪದೀಯ ಗಾದೆ. ಊರಿದ್ರೆ ಹೊಲಸಿರುತ್ತೆ. ಗಟ್ಟಿ ಮಾಡ್ಕೊಬಿಡಿ ಇದನ್ನ.
ಊರಿದ್ರೆ ಹೊಲಗೇರಿ ಇರುತ್ತೆ ಅಲ್ಲ, ಹೊಲಗೇರಿ ಅಂತಕ್ಕಂಥದ್ದು ಭಾಳ ಸುಪ್ರೀಂ ಆಗಿರ್ತಕ್ಕಂಥದ್ದು. ಊರಿದ್ರೆ ಹೊಲಗೇರಿ ಇರುತ್ತೆ ಅನ್ನೋದನ್ನು ನೀವು ಯಾವುದೋ ದುಷ್ಟತನಕ್ಕೆ ಕಂಪೇರ್ ಮಾಡುವಂಥ ಸಂದರ್ಭದಲ್ಲಿ ಗಾದೆಯಾಗಿ, ಕಾಮಿಡಿಯಾಗಿ ಯಾವುದರಲ್ಲೂ ಬಳಸಕೂಡ್ದು ಅನ್ನುವಂಥ ಎಚ್ಚರಿಕೆಯನ್ನು ಈ ವಿಡಿಯೋದ ಮುಖಾಂತರ ನೀಡ್ತಾ ಇದ್ದೀನಿ. ಉಳಿದವ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತೆ ಮತ್ತೆ ನನಗೆ ಗೊತ್ತಿರಲಿಲ್ಲ, ಕ್ಷಮೆ ಇರಲಿ ಅಂತಂತಂದು ಹೇಳೋ ಅಗತ್ಯ ಇಲ್ಲ. ಈಗ ಸಾಮಾಜಿಕ ಜಾಲತಾಣದಲ್ಲಿ ಇದನ್ನು ಬಿಡ್ತಾ ಇದ್ದೀವಿ. ಹಾಗಾಗಿ ಹೊಲೆಯರಿಗೆ ಅವ್ರದ್ದೇ ಆದಂಥ ಡಿಗ್ನಿಟಿ ಇದೆ, ಸ್ವಾಭಿಮಾನ ಇದೆ. ಈ ದೇಶವನ್ನು ತರಗುಗೂಡಿಸಿ ಕಟ್ಟಿದಂಥ ಅದ್ಭುತವಾದಂಥ ಜನಾಂಗ ಹೊಲೆಯ ಜನಾಂಗ, ಹೊಲದ ಒಡೆಯ ಜನಾಂಗ. ನಮಸ್ಕಾರ.